ಇಂದು ಉತ್ತರ ಪ್ರದೇಶದ ಲಖನೌನಲ್ಲಿ ಆರ್ಸಿಬಿ ಮತ್ತು ಸನ್ರೈಸರ್ಸ್ ಮಧ್ಯೆ ಕದನ. ಪಾಯಿಂಟ್ಸ್ ಪಟ್ಟಿಯಲ್ಲಿ ಮೊದಲ ಸ್ಥಾನಕ್ಕೇರಲು ಆರ್ಸಿಬಿ ರಣತಂತ್ರ. ಲಖನೌ ವಿರುದ್ಧ ಗುಜರಾತ್ ಟೈಟಾನ್ಸ್ಗೆ ಸೋಲು. ಇದೆಲ್ಲವನ್ನ ನೋಡೋಣ ಎಂಟರ್ಟೈನ್ಮೆಂಟ್ ನ್ಯೂಸ್ ಟಾಪ್ 9ನಲ್ಲಿ.
ಇಂದು ಸಂಜೆ 7:30ಕ್ಕೆ ಆರ್ಸಿಬಿ ವರ್ಸಸ್ ಸನ್ರೈಸರ್ಸ್ ಹೈದರಾಬಾದ್ ಪಂದ್ಯ ನಡೆಯಲಿದೆ. ಪಂದ್ಯಕ್ಕಾಗಿ ಈಗಾಗಲೇ ಉತ್ತರ ಪ್ರದೇಶದ ಲಕ್ನೋನಲ್ಲಿರೋ ಏಕನಾ ಸ್ಟೇಡಿಯಂಗೆ ತಲುಪಿರೋ ಆರ್ಸಿಬಿ ಹುಡುಗರು ನೆಟ್ಸ್ನಲ್ಲಿ ಭರ್ಜರಿ ಅಭ್ಯಾಸವನ್ನ ನಡೆಸಿದ್ದಾರೆ. ಇಂದು ಎಸ್ಆರ್ಎಚ್ ವಿರುದ್ಧ ಪಂದ್ಯ ಗೆದ್ದಲ್ಲಿ ಆರ್ಸಿಬಿ ತಂಡ 19 ಪಾಯಿಂಟ್ಸ್ ಗಳಿಸಲಿದೆ. ಈ ಮೂಲಕ ಆರ್ಸಿಬಿ ಪಾಯಿಂಟ್ಸ್ ಟೇಬಲ್ನಲ್ಲಿ ಅಗ್ರಸ್ಥಾನಕ್ಕೆ ಏರಲಿದೆ. ಮೊದಲ ಸ್ಥಾನಕ್ಕೆ ಬಂದಲ್ಲಿ ಆರ್ಸಿಬಿ ಮೊದಲ 2 ಸ್ಥಾನ ಗಳಿಸೋದು ಬಹುತೇಕ ಖಚಿತವಾಗಲಿದೆ. ಆರ್ಸಿಬಿಗೆ ಲೀಗ್ ಹಂತದಲ್ಲಿ ಇನ್ನೂ 2 ಪಂದ್ಯ ಆಡೋದು ಬಾಕಿ ಇದೆ. ಈ 2 ಪಂದ್ಯಗಳಲ್ಲಿ ಗೆದ್ದು 21 ಅಂಕ ಗಳಿಸಿದ್ದಲ್ಲಿ ಮೊದಲ ಅಥವಾ ಎರಡನೇ ಸ್ಥಾನ ಆರ್ಸಿಬಿಗೆ ಸಿಗಲಿದೆ. ಹೀಗಾಗಿ ಪ್ಲೇ ಆಫ್ ಹಂತದಲ್ಲಿ ಆರ್ಸಿಬಿ ಅಕಸ್ಮಾತ್ ಒಂದು ಪಂದ್ಯ ಸೋತ್ರೂ ಮತ್ತೊಂದು ಪಂದ್ಯ ಆಡಲು ಜೀವದಾನ ಸಿಗಲಿದೆ. ಆದ್ರೆ ಪಾಯಿಂಟ್ಸ್ ಟೇಬಲ್ನಲ್ಲಿ ಮೂರನೇ ಸ್ಥಾನಕ್ಕೆ ಕುಸಿದ್ರೆ ಆರ್ಸಿಬಿ ಪ್ಲೇ ಆಫ್ನಲ್ಲಿ ಆಡುವ ಮೊದಲ ಪಂದ್ಯವೇ ಮಾಡು ಇಲ್ಲವೇ ಮಡಿ ನಾಕೌಟ್ ಪಂದ್ಯ ಆಗಲಿದೆ. ಹೀಗಾಗಿ ಇಂದು ಎಸ್ಆರ್ಎಚ್ ವಿರುದ್ಧ ಗೆದ್ದು ಬೀಗೋಕೆ ಆರ್ಸಿಬಿ ರಣತಂತ್ರ ಹೆಣೆದಿದೆ. ನಿನ್ನೆ ನಡೆದ ಲಕ್ನೋ ವಿರುದ್ಧದ ಪಂದ್ಯದಲ್ಲಿ ಗುಜರಾತ್ ಟೈಟಾನ್ ಸೋತು ಶರಣಾಗಿದೆ. ಮೊದಲು ಬ್ಯಾಟಿಂಗ್ ಮಾಡಿದ ಲಕ್ನೋ ತಂಡ ಬರೋಬ್ಬರಿ 236 ರನ್ ಗುರಿ ನೀಡಿತು. ದೊಡ್ಡ ಟಾರ್ಗೆಟ್ ಬೆನ್ನತ್ತಿದ ಗುಜರಾತ್ ತಂಡ 33 ರನ್ಗಳಿಂದ ಸೋತಿದೆ. ಮುಂಬರುವ ಕ್ರಿಕೆಟ್ ಟೂರ್ನಿಗಾಗಿ ಇಂಗ್ಲೆಂಡ್ ಪ್ರವಾಸ ಕೈಗೊಳ್ಳಲಿರುವ ಭಾರತೀಯ ಅಂಡರ್-19 ತಂಡಕ್ಕೆ 14 ವರ್ಷದ ವೈಭವ್ ಸೂರ್ಯವಂಶಿ ಆಯ್ಕೆಯಾಗಿದ್ದಾರೆ. ಈ ಬಾರಿಯ ಐಪಿಎಲ್ನಲ್ಲಿ ರಾಜಸ್ಥಾನದ ಪರ ಆಡಿದ್ದ ವೈಭವ್ ಸಂಚಲನ ಮೂಡಿಸಿದ್ದು ಮಾತ್ರವಲ್ಲದೆ ಹಲವು ದಾಖಲೆಗಳನ್ನ ಬರೆದಿದ್ದಾರೆ.